ಅಡಿಕೆಯಲ್ಲಿ ಹೆಚ್ಚಿನ ಇಳುವರಿಯಾಗಿ ನಾವು ಸಿಂಪರಣೆ, ನಾವು ಕೆರಾನ್ ಉತ್ಪನ್ನಗಳನ್ನ ಸಿಂಪರಣೆಯಲ್ಲಿ ತುಂಬಾ ಬಳಸೋದನ್ನ ನೋಡಿದೀವಿ ಸರ್. ಏನು ಸರ್ ಈ ನಿಮ್ಮ ಸಿಂಪರಣೆಯಲ್ಲಿ ಸ್ಪೆಷಲ್ ಆಗಿ ಈ ಕೆರಾನ್ ಉತ್ಪನ್ನಗಳು ಏನೇನು ಉತ್ಪನ್ನಗಳಿದೆ, ಅವು ಏನೇನು ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಮಾತಾಡೋಣ.
ಹ್ಞೂ ಈಗ ನಮ್ಮಲ್ಲೇ ಬಾಫ್ ಇದೆ, ನಂತರ ನಿಮಗೆ ಲ್ಯಾಮಿನ್ ಇದೆ, ನಂತರ ಫೋಲಿಟೋನ್ ಇದೆ, ಫೋಲಿಸಾಫ್ ಇದೆ, ಸ್ಟಿಕಾನ್ ಇದೆ.
ಹಾಂ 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 ಸ್ಟಿಕರ್ ಹಾಂ
ನಾವು ಹೆಂಗೂ ನಿಮಗೆ ಮೊದಲೇ ಹೇಳಿದ್ದೀನಿ ನಾನು, ನಮ್ಮ ಯಾವುದೇ ಪದಾರ್ಥಗಳಿರಲಿ ಅದು ಭೂಮಿ ಉಪಚಾರದಲ್ಲೂ ಇದೆ, ಅದನ್ನೇ ನಾವು ಸಿಂಪರಣೆಯಲ್ಲೂ ಕೂಡ ಬಳಸ್ತೀವಿ.
ಹ್ಞೂ ಹ್ಞೂ ಸಿಂಪಟೆಲ್.
ಹ್ಞೂ
ಹಾಗಾದರೆ ನಮಗೆ ಬಾಫ್, ಒಂದನೇದಾಗಿ ಬಾಫ್ ಬಗ್ಗೆನೇ ಮಾತಾಡೋಣ ಸರ್. ಬಾಫ್ ಏನು?
ನೋಡ್ರಿ, ಈಗ ಬಾಫ್ ಏನಿದೆ ನಿಮಗೆ ಮೊದಲೇ ಹೇಳ್ದಂತೆ ಬಯೋ ಆರ್ಗ್ಯಾನಿಕ್ ಫ್ಲವರ್ ಫಾರ್ಮುಲಾ ಯಾವುದನ್ನು ನಾವು ಭೂಮಿ ಮುಖಾಂತರ ಕೊಡ್ತಾ ಇದ್ವಿ ಅದನ್ನೇ ನಾವು ಸಿಂಪರಣೆ ಮುಖಾಂತರ ಕೊಡ್ತಕ್ಕಂಥ.
ಹಾಂ ಹಾಂ ಹೌದು ಹೌದು
ಈಗ ಭೂಮಿಯಿಂದ ಆಹಾರ ಬರೋದು ನಿಧಾನ ಆಗ್ಬೋದು, ಸಿಂಪರಣೆಯಲ್ಲಿ ವೇಗವಾಗಿ ಸಿಗುತ್ತೆ.
ಹೌದು ಹೌದು
ಹಿಂಗಾಗಿ ಸಾಕಷ್ಟು ಸಮಯದಲ್ಲಿ ಏನಾಗುತ್ತೆ, ಗಿಡಗಳಿಗೆ ಹೆಚ್ಚು ಇಳುವರಿ ಬಂದು ಅಥವಾ ಆಹಾರದ ಕೊರತೆಯಾಗಿ ಫ್ಲವರ್ಗಳೇ ಬರ್ತಾ ಇರೋದು.
ಹಾಂ ಹೌದು ಬರಲ್ಲ.
ಹಿಂಗಾಗಿ ನಾವು ಮೇಲಿನಿಂದ ಸಿಂಪರಣೆ ಕೊಟ್ಟಾಗ ವೇಗವಾಗಿ ಅದಕ್ಕೆ ಆಹಾರ ಸಿಕ್ಕು ಹೊಂಬಾಳೆ ಚೆನ್ನಾಗಿ ಬರೋದಕ್ಕೆ, ನಂತರ ಕಾಳುಗಳು ಚೆನ್ನಾಗಿ ಆಗೋದಕ್ಕೆ, ಅಥವಾ ಅದು ಇನ್ನೂ ಗರ್ಭ ಧರಿಸೋಕ್ಕಿಂತ ಪೂರ್ವದಲ್ಲಿ ಆಗಿದ್ದರೆ ಗರ್ಭನೂ ಚೆನ್ನಾಗಿ ಧರಿಸೋದಕ್ಕೆ ನಿಮ್ಮ ಏನು ಬಾಫ್ ಏನಿದೆ ನಮ್ಮದು ಕೆಲಸ ಮಾಡುತ್ತೆ.
ಹೌದು ಹೌದು ಹ್ಞೂ
ಅದರ ಜೊತೆ ಜೊತೆಗೆ ಜೇನುನೊಣಗಳನ್ನು ಒಳ್ಳೆಯ ಆಕರ್ಷಣೆ ಮಾಡುತ್ತೆ.
ಅಟ್ರಾಕ್ಟ್ ಮಾಡು. ಹ್ಞೂ
ಅದರಲ್ಲಿ ಪಾಲಿನೇಷನ್ ಭಾಳ ಚೆನ್ನಾಗಿ.
ಲ್ಯಾಮಿನ್ ಸರ್?
ಲ್ಯಾಮಿನ್ ಏನಿದೆ ನಿಮಗೆ ಬಯೋಟಿಕ್ ಅಬಯೋಟಿಕ್ ಸ್ಟ್ರೆಸ್ಸನ್ನು ಮೇಲಿನಿಂದ ನಾವು ಮಾಡ್ತಕ್ಕಂಥದ್ದು, ನಿಮಗೆ ಪ್ಲಾಸ್ಟಿಕ್ಕಿನ ಹೊಳಪನ್ನು ಕೊಡುತ್ತೆ ಏನು ಗರಿಗಳಿಗೆ.
ಹಾಂ ಹಾಂ ಹಾಂ
ನಂತರ ಅಲ್ಲಿನೂ ಅದನ್ನು ವಿಶೇಷವಾಗಿನ ಡ್ರಾಪಿಂಗ್ನಲ್ಲಿ ನಾವು ಲ್ಯಾಮಿನನ್ನು ಬಳಸ್ತೀವಿ.
ಬಳಸ್ತೇವೆ.
ನಾವು ಯಾವ ಡ್ರಾಪಿಂಗ್ನಲ್ಲಿ ನೀರಿನ ಹೆಚ್ಚುವರಿ ನೀರು ಕೊಟ್ಟು ಡ್ರಾಪಿಂಗ್ ನಡೀತಾ ಇದ್ರು ಲ್ಯಾಮಿನಿನ ಪಾತ್ರ ಅಲ್ಲಿ ಭಾಳ.
ಹ್ಞೂ ಹ್ಞೂ ಭಾಳ ಇಂಪಾರ್ಟೆಂಟ್.
ಆಮೇಲೆ ಲ್ಯಾಮಿನನ್ನು ನಾವು ಹೊಡೆಯೋದ್ರಿಂದ ಇನ್ಸೆಕ್ಟ್ಗಳು ಇದ್ದರೂ ಕೂಡ ಆ ಗರಿ ಮೇಲೆ ಅದನ್ನು ನೀವು ಬೈಟ್ ಮಾಡೋಂಗಿಲ್ಲ, ಯಾಕಂದ್ರೆ ಅದರದ್ದೊಂದು ಲೇಯರ್ ಕ್ರಿಯೇಟ್ ಆಗಿರೋದ್ರಿಂದ ಆ ನೀವು ಲ್ಯಾಮಿನ್ ಸ್ಪ್ರೇ ಮಾಡಿದಾಗ ಆ ಗರಿಗಳ ಹೊಳಪುಗಳನ್ನು ನೀವು ನೋಡ್ಬೋದು.
ಹ್ಞೂ ಬೈಟ್ ಮಾಡಂಗಿಲ್ಲ. ಹ್ಞೂ ನೋಡ್ಬೋದು ಲ್ಯಾಮಿನ್ ಸರ್.
ಲ್ಯಾಮಿನ್
ಬಾಫು, ಲ್ಯಾಮಿನ್ನು ಮತ್ತು ಫೋಲಿಟೋನ್ ಬಗ್ಗೆ ಹೆಂಗೆ?
ಫೋಲ್ ಫೋಲಿಟೋನ್ ನೋಡ್ರಿ, ಈಗೇನು ಕೊಳೆ ರೋಗ ಅಂತ ಏನು ಮಾತಾಡ್ತಾ ಇದೀವಿ ನಾವು ಇವತ್ತು, ಹೆಂಗೆ ಇದನ್ನೆಲ್ಲ ಫಾಸ್ಫರಸ್ ಒಂದು ಪೊಟ್ಯಾಶ್ ಕಾಂಬಿನೇಷನ್ನಿನ ಒಂದು ಪದಾರ್ಥ ಇದು ಸಾವಯವ ರೂಪದಲ್ಲಿನ ಈ ಎಲ್ಲ ಪ ಹಾಂ ಫಾಸ್ಫರಸ್ ಪೊಟ್ಯಾಶಿದ್ದ ಒಂದು ಕಾಂಬಿನೇಷನ್ ಇದು.
ಹಾಂ ಪದಾರ್ಥ. ಹ್ಞೂ ಫಾಸ್ಫರಸ್ ಪೊಟ್ಯಾಶ್ ಜಾಸ್ತಿ ಇರುತ್ತೆ ಸರ್. ಹಾಂ
ನಂತರ ಇನ್ನು ಉಳಿದಂಥ ನೀವು ಗೊತ್ತಲ್ಲ ನಿಮಗೆ, ಅದರಲ್ಲಿ ಮತ್ತೆ ಬೇರೆ ಬೇರೆ ಪದಾರ್ಥಗಳು ಇದ್ದರೂ ಕೂಡ ಈ ಪದಾರ್ಥದ ಉಲ್ಲೇಖ ಅಲ್ಲಿ ಇರುತ್ತೆ.
ಹಾಂ ಹ್ಞೂ
ಇದನ್ನು ಇವನ್ನು ನಾವು ವಿಡಿಯೋ ಮುಖಾಂತರನೂ ಜನರಿಗೆ ಅದನ್ನು ನಾವು ತೋರಿಸಿರ್ತೀವಿ.
ಹ್ಞೂ
ಆ ಪದಾರ್ಥಗಳೇನಿದೆ ನೀವು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ಹೊರದೇಶದೊಳಗೆ ಅದನ್ನು ಕೊಳೆ ರೋಗದ ಮೇಲೆ ವೇಗವಾಗಿನ ನಿಯಂತ್ರಣ ಮಾಡೋದಕ್ಕಂತನೂ ಬಳಕೆ ಮಾಡಲಾಗ್ತದೆ.
ಹ್ಞೂ ಫೋಲಿಟೋನ್
ಅಂಥದನ್ನು ಇಲ್ಲಿ ಸಾವಯವ ರೂಪದಲ್ಲಿ ನಿಮಗೆ ವೇಗವಾಗಿ ಕೊಳೆಯನ್ನು ನಿವಾರಣೆ ಮಾಡೋದಕ್ಕೆ, ನಂತರ ಏನು ಅಡಿಕೆ ಹರಳುಗಳು ಉದುರೋದನ್ನು ಕಂಟ್ರೋಲ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಹ್ಮ್
ನಂತರ ನೀವು ಏನು ಡೈಬ್ಯಾಕ್ ಡಿಸೀಸನ್ನು ನಾವೇನು ನೋಡ್ತಾ ಇದ್ದೀವಿ, ಶಿಲೀಂಧ್ರ ಏನು ಗೊನೆ ಒಣಗತಕ್ಕಂಥ ರೋಗ, ಏನು ಹೊಂಬಾಳೆ ಒಣಗೋದು, ಹೊಂಬಾಳೆ ಕರ್ಕಲಾಗೋದು ಅಂತ ನಾವೇನು ಮಾತಾಡ್ತಾ ಇದ್ದೀವಿ ಅದರ ಮೇಲೆ, ನಂತರ ಸುಳಿಕೊಳಗಳ ಮೇಲೆ, ನಂತರ ನಿಮ್ಗೆ ಏನು ಎಲೆ ಚುಕ್ಕೆ ರೋಗ ಅಂತ ನಾವೇನು ಮಾತಾಡ್ತೀವಿ, ಎಲೆಗಳ ಮೇಲೆ ಬರ್ತಕ್ಕಂಥ ರೋಗಗಳ ಮೇಲೆ ಏನು ಮಾತಾಡ್ತೀವಿ, ನಮ್ಮ ಪೋಲಿಟೋನು ಕೆಲಸ
ಹೌದು ಹೌದು. ಪೋಲಿಟೋನ್ ಹೌದು. ಮತ್ತು ಸ್ಟಿಕಾನು ಅದ್ರ ಬಗ್ಗೆ.
ಸ್ಟಿಕಾನು.
ಹಾಂ,
ನಂತರ ಇನ್ನೊಂದು ನಿಮಗೆ ಪಾಲಿಸಾಫ್.
ಪಾಲಿಸಾಪ್ ಪಾಲಿಸಾಪ್ ಏನು ಕೆಲಸ ಮಾಡುತ್ತೆ ಸರ್?
ಪೊಲೀಸಾಫ್ ಏನಿದೆ ನೋಡ್ರಿ, ಈಗ ನಮಗೆ ಗರಿಗಳಲ್ಲಿ ರೆಡ್ ಮೈಟ್ಸು ಬರ್ತಾ ಇದೆ, ವೈಟ್ ಮೈಟ್ಸ್ ಬರ್ತಾ ಇದೆ, ಬಿಳಿ ಉಣ್ಣೆಗಳು ಬರ್ತಾ ಇದ್ದಾವೆ, ವೈಟ್ ಫ್ಲೈ ಬರ್ತಾ ಇದೆ.
ಹಾಂ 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 ಹ್ಞೂ
ಇವೆಲ್ಲ ತೊಂದರೆಗಳು ನಮಗೆ ಅಲ್ಲಿ ಏನು ರಸಹೀರ ಕೀಟಗಳ ತೊಂದರೆ ಅಡಿಕೆ ತೋಟದಲ್ಲಿ ಕಾಮನ್ ಆಗಿ ಎಲ್ಲರೂ ಈಗ ನೋಡ್ತಾ ಇದ್ದೀವಿ.
ಹೌದು.
ಹಿಂಗಾಗಿ ಅಲ್ಲಿ ನಾವೇನೈತಿ ಹಿಂಗೆ ನಾವು ಫೋಲಿಟೋನ್ನಲ್ಲಿನೂ ಈ ವಿಚಾರದಲ್ಲಿ ಬರೋದಾದ್ರೆ ಡೌನಿ ಮಿಲ್ಡಿವನ್ನು ಅದು ಫೋಲಿಟೋನು ನಮಗೆ ಕಂಟ್ರೋಲ್ ಮಾಡುತ್ತೆ.
ಕಂಟ್ರೋಲ್ ಕಂಟ್ರೋಲ್ ಹಾಂ
ಇಲ್ಲಿ ಪೊಲೀಸ್ ಆಫ್ ಏನಿದೆ ಇನ್ಸೆಕ್ಟ್ ಮೇಲೆ ಬಂದಾಗ ನಿಮಗೆ ಇವೆಲ್ಲ ಇನ್ಸೆಕ್ಟ್ಗಳನ್ನು ಪೊಲೀಸ್ ಆಫ್ ಏನಿರುತ್ತೆ ಒಂದೇ ಪೊಲೀಸ್ ಆಫ್ ದ್ರಾವಣನೇ ಇವನ್ನೆಲ್ಲ.
ಹ್ಞೂ ಹ್ಞೂ
ಈಗ ಬೇರೆ ಬೇರೆ ದ್ರಾವಣ ಅಲ್ಲ, ಒಂದೇ ದ್ರಾವಣದಲ್ಲಿ ನಾವು ಇವೆಲ್ಲವನ್ನು ವಾಶೌಟ್ ಮಾಡ್ತಕ್ಕಂಥದ್ದು, ಕಂಟ್ರೋಲ್ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅಂದರೆ ನಮ್ಮಲ್ಲಿ ಏನೇ ಇದಿರಲಿ ನಾವು ಕ್ಯೂರ್ ಮೆಥಡ್ ಅನ್ನೋದಕ್ಕಿಂತ ಪ್ರಿಕಾಷನ್ ಮೆಥಡ್ಗಳನ್ನು ಅಂತಂದ್ರೂ ಅಡ್ಡಿಲ್ಲ. ಅಂದರೆ ನೀವು ಅಡ್ವಾನ್ಸ್ ಆಗಿನೇ ಇವನ್ನೆಲ್ಲವನ್ನು ಮಾಡ್ಬೋದು.
ಮಾಡ್ಬೋದು
ಇದು ಎರಡೂ ರೂಪದಲ್ಲಿನೂ ನಿಮಗಲ್ಲಿ ಕೆಲಸ ಮಾಡಿ.
ಕೆಲಸ ಮಾಡಿ.
ಇನ್ನು ಸ್ಟಿಕಾನು, ಸ್ಟಿಕಾನ್ ಅಂತೂ ನಿಮ್ಗೆ ಜನರಲ್ ಆಗಿನ ನಾನು ಭೂಮಿಯಲ್ಲಿ ಏನು ಹೇಳಿದೆ ಹಾಗೆ ಮೇಲೇನ ಅದು ಬಫರಿಂಗ್ ಏಜೆಂಟ್ ಆಗಿ, ಸ್ಪ್ರೆಡರ್ ಆಗಿ, ಗಮ್ ಆಗಿ, ಪೆನಿಟ್ರೇಟರ್ ಆಗಿ, ನಂತರ ಟ್ರಾನ್ಸ್ಪ್ಲಾಂಟರ್ ಆಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಸಾರ ಮಾಡ್ತದೆ.
ಹ್ಞೂ ಮೇಲೆ ಹ್ಞೂ
ಮತ್ತು ನಿಮಗೆ ಅಲ್ಲಿ ಪಿ ಎಚ್ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು, ಇವೆಲ್ಲ ಕೆಲಸಗಳನ್ನು ಮಾಡೋದ್ರಿಂದ ಅದರದ್ದು ನಿಮಗೆ ಯಾವುದೇ ಪ್ರಾಡಕ್ಟ್ ಇರಲಿ ಆ ಪ್ರಾಡಕ್ಟದ್ದು ಪ್ರೊಡಕ್ಟಿವಿಟಿನೂ ಜಾಸ್ತಿ ಮಾಡುತ್ತೆ ಸ್ಟಿಕಾನ್.
ಜಾಸ್ತಿ ಮಾಡುತ್ತಾ
ಆ ಪ್ರಾಡಕ್ಟ್ನಲ್ಲಿರ್ತಕ್ಕಂಥ ಸಾಮರ್ಥ್ಯನ ಅಂದರೆ ಆ ಆ ಸಾಮರ್ಥ್ಯ ಅಂದರೆ ಕೆಲಸ ಮಾಡೋ ಸಾಮರ್ಥ್ಯ, ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯನೂ ಅದು ಜಾಸ್ತಿ.
ಕೆಲಸ ಸಾಮಾನ್ಯ ಮಾಡ್ತಾರೆ ಜಾಸ್ತಿ ಮಾಡುತ್ತೆ ಸರ್. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಕೇರನ್ ಉತ್ಪನ್ನ ಅಡಿಕೆ ತೋಟಕ್ಕಾಗೆ ಮಾಡಿದ್ದು ಅನ್ನಂಗಿದೆ ಸರ್.
ಹ್ಞೂ
ನಮಗೆ ರಿಸಲ್ಟ್ಸ್ ಮಾಡಿದ ಮೇಲೆ ನಾವೆಲ್ಲ ನೋಡಿದ ಪ್ರಕಾರ ಬಹಳಷ್ಟು ರೈತರಿಂದ ಬರ್ತಕ್ಕಂಥ ಫೀಡ್ಬ್ಯಾಕು ಇವನ್ನೆಲ್ಲ ನೋಡಿದಾಗ ಆ ಕೇರನ್ ಅಂದ್ರೆ ಅಡಿಕೆ ಬೆಳೆಗಾಗಿ ಮಾಡಿದ್ದು ಅನ್ನೋದು ನಮ್ಮ ರೈತರ ಒಂದು ಬಾಯಿಂದ ಬಂದಿದೆ ಸರ್.
ಇಲ್ಲ, ನಮ್ದು ಈಗೇನಾಗಿದೆ ನೋಡ್ರಿ, ಹಾಗೇನಲ್ಲ, ಅದು ಎಲ್ಲ ಪದಾರ್ಥದಲ್ಲೂ ಇದೆ.
ಹಾಂ
ಮಹಾರಾಷ್ಟ್ರ ನಮ್ಮ ಕಂಪ್ನಿ ದಾಳಂಬ್ರಿ ಮೇಲೆ ಕೆಲಸ ಮಾಡುತ್ತೆ, ಕಬ್ಬಿನ ಮೇಲೆ ಕೆಲಸ ಮಾಡುತ್ತೆ, ದ್ರಾಕ್ಷಿ ಮೇಲೆ ಕೆಲಸ ಮಾಡುತ್ತೆ.
ಹಾಂ ಹಾಂ ಹಾಂ
ಹಂಗನ ನಾವು ಸಾಕಷ್ಟು ಈಗ ಹಾಂ
ಇಲ್ಲ ಸರ್, ಅದು ಹೆಂಗೆ ಅಂದ್ರೆ ಯಾವ್ಯಾವ ಏರಿಯಾದಲ್ಲಿ ಏನೇನ್ ಮಾಡ್ತಾರೆ ಅಲ್ಲೇ ಅಲ್ಲೇನು ಯೂಸ್ ಆಗ್ತಾ ಇದೆ ಅವ್ರವ್ರ ರೈತರ ಭಾವನೆ ಸರ್.
ಅಲ್ಲಿ
ನಮ್ಮ ಭಾಗದಲ್ಲಿ ಅಡಿಕೆ ಹೆಚ್ಚಿದೆ ಹೆಚ್ಚಿದೆ ನಮ್ಮ ಭಾಗದ ರೈತರು ಏನ್ ಮಾತಾಡ್ತಾರೆ ಅಂದ್ರೆ ಹಾ ಅಡಿಕೆಗೆ ಸರ್ ಅಡಿಕೆಗೆನೆ ಮಾಡಿದಾರ ಈ ಪ್ರಾಡಕ್ಟ್ ಅನ್ನೋ ಲೆವೆಲ್ ಬರ್ತಾ ಇದೆ ಸರ್, ಬರ್ತಾ ಇದೆ.
ನಮ್ಮಲ್ಲೆಲ್ಲ ಅಲ್ಲ ಇದೆ ಭಾಳ ಕಂಪನಿಗೆ ಸಾಕಷ್ಟು ಫೋನುಗಳು ಹೋಗಿದಾವು, ಇದು ಅಡಿಕೆಗಾಗೇನ ಮಾತ್ರನೋ ಹಾ ಅಂತ ಎಲ್ಲ ಬೆಳೆಗಳಿಗೂ ಇದೆ. ಅಡಿಕೆಯವರು ನೋಡ್ರಿ, ಇದರಲ್ಲಿ ರೈತರದ್ದು ಹೆಂಗಿದೆ ಅಂದ್ರೆ ಇನ್ವೆಸ್ಟ್ಮೆಂಟ್ ಮೈಂಡು ಚೆನ್ನಾಗಿದೆ ರೈತರಿಗೆ.
ಹ್ಮ್ ಹಾ ಹಾ
ಅಡಿಕೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಬಂಡವಾಳ ಹೂಡಿಕೆ ಗುಣ ಅಡಿಕೆಯಲ್ಲಿದೆ.
ಹ್ಮ್
ಸಾಕಷ್ಟು ಬೆಳೆಗಳ ಒಳಗೆ ಬಂಡವಾಳ ಹೂಡಿಕೆ ಗುಣ ಏನಿದೆ ಅಲ್ಲ, ಈಗ ಒಂದು ಭತ್ತ ಅಂತ ಬಂದಾಗ ಅಷ್ಟು ಹೂಡಿಕೆ ಮಾಡಕ್ಕೆ ಹೆದರ್ತಾರೆ.
ಹೌದು ಹೌದು
ಸಾಮಾನ್ಯ ಬೆಳೆಗಳಿಗಿಂತ ನಮ್ಮಲ್ಲಿ ಒಳ್ಳೆ ಇದು ಬೆಳೆ ನಮ್ಮದು ಅಡಿಕೆ ಬೆಳೆ ಏನಿದೆ ಆರ್ಥಿಕ ಬೆಳೆ ಆಗಿರೋದ್ರಿಂದ ಅದ್ರ ಮೇಲೆ ಅದನ್ನ ಇನ್ವೆಸ್ಟ್ಮೆಂಟು ಮಾಡೋದ್ರಿಂದ ಅಲ್ಲಿ ಅವರಿಗೆ ಆಟೋಮೆಟಿಕ್ ಏನಾಗ್ತಾ ಇದೆ, ಅಲ್ಲೇ ಪ್ರಸಾರ ಜಾಸ್ತಿ ಆಗಿರೋದ್ರಿಂದ ಹಂಗೆ ಅನ್ಸುತ್ತೆ.
ಹಾ ಆರ್ಥಿಕ ಬೆಳೆ ಬಿಡಿ ಸರ್ ಇದು. ಹ್ಮ್ ಅಲ್ಲ ಸರ್, ನಾನು ನಾನು ಕೇಳೋದೇನಂದ್ರೆ ಟೋಟಲ್ಲಿ ಒಂದು ಅಡಿಕೆ ಫಸಲು ಬರೋ ತೋಟದಲ್ಲಿ ನಾವು ಎಷ್ಟು ಸತಿ ಡ್ರಂಚಿಂಗ್ ಮಾಡ್ಬೇಕು, ನಾವು ಒಂದು ಅದ್ಭುತವಾಗಿ ಇಳುವರಿ ಬರ್ಬೇಕು, ರೈತರಿಗೆ ಒಂದು ಒಳ್ಳೆ ರಿಸಲ್ಟ್ ಬರ್ಬೇಕು ಅಂದ್ರೆ ಒಂದು ವರ್ಷದ ಪ್ಯಾಕೇಜ್ ಹನ್ನೆರಡು ತಿಂಗಳಲ್ಲಿ ನಾವು ಎಷ್ಟು ಡ್ರಂಚಿಂಗ್ಗಳನ್ನು ಮಾಡಬೇಕು ಮತ್ತು ಎಷ್ಟು ಸಿಂಪರಣೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಒಂದು ಮಾಹಿತಿ ಕೊಡ್ಬೇಕು.
ಹಾಂ ನೋಡ್ರಿ, ಇದೇನಿದೆ, ಇದು ಒಂದು ಒಳ್ಳೆ ಕ್ವಶನ್, ಇದು ಒಳ್ಳೆ ಪ್ರಶ್ನೆನೇ.
ಹಾಂ ಹ್ಮ್ ಹ್ಮ್
ನಾವೇನಂತೀವಿ, ಯಾವತ್ತೂ ನಾವು ಒಂದು ಯಾವುದೇ ಬೆಳೆ ಬೆಳೀಲಿ ಅದು ಬೆಳೆಗೆ ಒಂದು ಕಾರ್ಯಯೋಜನೆ ಇದ್ದೇ ಇರುತ್ತೆ.
ಹೌದು.
ನಮ್ಮ ಕಂಪನಿ ಪ್ರಕಾರ ಇದು ಕಾರ್ಯಯೋಜನೆ ಇರೋದು ಹೆಂಗೆ ಅಂದ್ರೆ, ಮೂರು ಬಾರಿ ನಾವು ಭೂಮಿ ಉಪಚಾರಗಳನ್ನು ಕೊಡ್ತೇವೆ.
ಮೂರು ಸಾರಿ ಭೂಮಿ ಉಪಚಾರ ಮಾಡಬೇಕು.
ಮೂರು ಮೂರು ಬಾರಿ. ಈಗೇನು ನಾವು ಬೆಳೆ ಯಾವುದೇ ಪದ ಪದಾರ್ಥಗಳನ್ನು ಹೇಳಿದ್ವಿ ಅದನ್ನು ಐದುನೂರು ಲೀಟ್ರ್ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ನಾವು ಐದುನೂರು ಲೀಟ್ರ್ ನೀರಿನಲ್ಲಿ ಎರಡೂವರೆ ಲೀಟ್ರ್ ಬಾಸನ್ನು, ಒಂದು ಲೀಟ್ರ್ ಬಾಫನ್ನು, ಒಂದು ಕೆ ಜಿ ರ್ಯಾಪಿಡಾನು, ಅದನ್ನು ಎರಡು ಕೆ ಜಿ ಬೆಲ್ಲದಲ್ಲಿ ಹಿಂದಿನ ದಿವಸನ ನಾವು ನೆನೆ ಇಟ್ಟಿರ್ತೀವಿ.
ಹ್ಮ್ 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 ನೆನೆ ಹಾಂ
ಅದರದ್ದು ಅದರಲ್ಲಿರ್ತಕ್ಕಂಥ ಕೆಲವೊಂದು ಬ್ಯಾಕ್ಟೀರಿಯಾಗಳ ಮಲ್ಟಿಪ್ಲಿಕೇಶನ್ನಿಗೆ.
ಮಲ್ಟಿ ಮಲ್ಟಿಪ್ಲಿಕೇಶನ್ ಹಾಂ
ಇನ್ನು ಒಂದು ಲೀಟ್ರ್ ಲ್ಯಾಮಿನನ್ನು, ಇನ್ನು ಅದಕ್ಕೆ ನೀವು ಅರ್ಧ ಲೀಟ್ರ್ ಸ್ಟಿಕಾನನ್ನು, ಇದನ್ನು ಐದುನೂರು ಲೀಟ್ರ್ ನೀರಿನಲ್ಲಿ ಸಮಾನವಾಗಿ ಮಿಶ್ರಣ ಮಾಡಿ ಒಂದು ಗಿಡಕ್ಕೆ ಒಂದು ಲೀಟ್ರ್ನಂತೆ ಇದನ್ನು ನಾವು ಡ್ರಿಪ್ ಮುಖಾಂತರನೂ ಕೊಡ್ಬೋದು, ಕೈ ಮುಖಾಂತರನೂ ಹಾಕ್ಬೋದು.
ಹ್ಮ್ ಹಾಂ ಮಿಶ್ರಣ ಮಾಡಿ ಲೀಟರ್ನಂತೆ ಹಾಕಬೇಕು. ಹ್ಮ್
ಇದನ್ನು ಯಾವುದೇ ನೀವು ಜೀವಾಮೃತದ ಜೊತೆಗೆ ಅಥವಾ ಡಬ್ಲ್ಯೂ ಡಿ ಸಿ ಜೊತೆಗೆ ಅಥವಾ ಗೋಕೃಪಾಮೃತ ಜಲದ ಜೊತೆಗೆ, ಪಂಚಗವ್ಯದ ಜೊತೆಗೆ, ದಶಗವ್ಯ ಎಲ್ಲದ್ರ ಜೊತೆಗೂ ಮಿಶ್ರಣ ಮಾಡಿಕೊಡೋಕೆ ಯಾವುದೇ ತೊಂದರೆ ಇಲ್ಲ.
ಎಲ್ಲದ್ರ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ಬೋದು. ಮಿಕ್ಸ್ ಮಾಡಿ ಕೊಡ್ಬೋದು. ಹ್ಮ್
ನಿಮಗೆ ಇದರಲ್ಲಿ ಯಾವುದೇ ಮತ್ತು ಬೇರೆ ಕೆಮಿಕಲ್ ಎಫೆಕ್ಟ್ಗಳು ಅದರಲ್ಲಿ ಯಾವುದೇ ಇದು ನಿಮಗೆ ಬರಲ್ಲ.
ಆಗಲ್ಲ. ವರ್ಷಕ್ಕೆ ಮೂರು ಸತಿ ಡ್ರಂಚಿಂಗ್ ಅಲ್ಲಿ ಕೊಡ್ಬೇಕು.
ಹಾಂ, ಮೂರು ಬಾರಿ ಕೊಡ್ತಕ್ಕಂಥ ಹಾಂ ಇದನ್ನು ಸಿಂಪಡಣೆನೂ ಇದನ್ನು ಕೊಡ್ತಕ್ಕಂಥ ಸಮಯನೂ ಏನಿದೆ ಅಲ್ಲ, ನಾವು ಪ್ರಾರಂಭ ಮಾಡೋದು ಅಕ್ಟೋಬರ್ದಿಂದ.
ಮತ್ತೆ ಸಿಂ ಮತ್ತೆ ಸಿಂಪರಣೆ ಸರ್. ಹ್ಮ್ ಅಕ್ಟೋಬರ್. ಹ್ಮ್
ಅಕ್ಟೋಬರ್ದಲ್ಲಿ ನೀವು ಮಳೆ ಹೆಚ್ಚಿದ್ರೆ ಒಂದು ಸ್ವಲ್ಪ ನಿಧಾನ ಮಾಡಿಕೊಡ್ರಿ, ಇಲ್ಲ ನಿಮ್ಗೆ ಅಕ್ಟೋಬರ್ ಮಳೆ ನಿಂತಿದೆ ಅನ್ನೋದಾದರೆ ಅಕ್ಟೋಬರ್ ಮೊದಲಿಗೆ ಒಂದನೇ ಡ್ರಂಚಿಂಗನ್ನು ಅವಾಗನ ಮತ್ತೆ ಸಿಂಪಡಣೆನೂ ಸೇರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ನಂತರ ಇನ್ನು ಎರಡನೇ ಡ್ರಂಚಿಂಗನ್ನು ನಾವು ಅಂದರೆ ನಾವಲ್ಲಿಗೆ ಅಕ್ಟೋಬರು, ನವಂಬರು, ಡಿಸೆಂಬರ್ ಅಂತ ಮೂರು ಕನ್ಸಿಡರ್ ಮಾಡ್ತೀವಿ.
ಹ್ಮ್
ಎರಡನೇದನ್ನು ನಾವೇನು ಮಾಡ್ತೀವಿ, ಫೆಬ್ರವರಿ, ಮಾರ್ಚು, ಏಪ್ರಿಲ್ ಅಂತ ಕನ್ಸಿಡರ್ ಮಾಡ್ತೀವಿ.
ಹ್ಮ್
ಮೂರನೇದನ್ನು ನಾವೇನು ಮಾಡ್ತೀವಿ, ಮೇ, ಜೂನಕ್ಕೆ ನಾವು ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ನಾವು ಏನು ಮಾಡ್ತೀವಿ, ಸ್ಪ್ರೇ ಅಂದಾಗ ಸ್ಪ್ರೇದಲ್ಲಿ ನಾವೇನು ಮಾಡ್ತೀವಿ, ಅಲ್ಲಿನೂ ಎರಡು ನೂರು ಲೀಟ್ರ್ ನೀರಿನಲ್ಲಿ ಅಂದರೆ ಟೋಟಲ್ ನಾಲ್ಕುನೂರು ಲೀಟ್ರ್ ನೀರಿನಲ್ಲಿ, ಐದುನೂರು ಗಿಡದ ಪ್ರಮಾಣನ ನಾವು ಮಾತಾಡೋದಲ್ಲ, ಒಂದು ಎಕರೆಗೆ ನಾಲ್ಕುನೂರು ಲೀಟ್ರ್ ನೀರು ಸಾಕಾಗುತ್ತೆ.
ಹ್ಮ್ ಹ್ಮ್ ಒಂದ್ ಒಂದ್ ಎಕರೆಗೆ ಎರಡು ಎರಡು ಬೇರೆ ನಾಲ್ಕುನೂರು ಲೀಟರ್
ನಮ್ಮ ಕಂಪ್ನಿ ಇದರಿಂದ ಗೈಡ್ ಇರೋದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರ್ತವೆ ಗಿಡಗಳ ಇದ್ರ ಮೇಲೆ.
ಗೈಡ್ ಇರೋದು
ಸಣ್ಣದ ಗಿಡ ಇದ್ದಾಗ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು, ದೊಡ್ಡ ಗಿಡ ಇದ್ದಾಗ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ಬೋದು.
ಸ್ವಲ್ಪ ಜಾಸ್ತಿ ಆಗ್ಬೋದು.
ಬಿಟ್ರೆ ಈ ಪ್ರಮಾಣದಕ್ಕಿಂತ ಹೆಚ್ಚುವರಿ ಏನಾಗಿರಲ್ಲ.
ಹ್ಮ್ ಇಲ್ಲ ಸರ್, ನಮ್ಮ ಅಧ್ಯಕ್ಷರು ಹೋದ ಸರಿ ಎಕರೆಗೆ ಎರಡು ಬ್ಯಾರಲ್ ಮಾಡಿದ್ರು, ಈ ಸತಿ ಮೂರು ಬ್ಯಾರಲ್ ಮಾಡಿದ್ದಾರೆ ಸರ್.
ಹಾಂ ಹ್ಞೂ ಹ್ಞೂ ಹಾಂ ಅಂದ್ರೆ ಅಲ್ಲೇ ಅವ್ರಿಗೆ ಏನಾಗಿದೆ, ವಿಶಾಲವಾಗಿ ಗರಿಗಳಾದಾಗ ಒಂದು ಸ್ವಲ್ಪ ಒಂದು ಬ್ಯಾರಲ್ ಹೆಚ್ಚಿಗೆನೋ ತೊಗೊಂಡಿರುತ್ತೆ.
ಹಾಂ ಹ್ಮ್
ಅಲ್ಲಿ ಏನಾಗುತ್ತೆ ನಿಮಗೆ, ಅಲ್ಲೇ ನಾವು ಕೊಡೋದೇನು ಅಂದರೆ ಎಲ್ಲ ಅರ್ಧ ಅರ್ಧ ಲೀಟ್ರ್ಗಳನ್ನು ಎರಡು ನೂರು ಲೀಟ್ರ್ ನೀರಿನ ಪ್ರಮಾಣಕ್ಕೆ ನಾವು two point five M L per litre ಅನ್ನೋ ಕಾನ್ಸೆಪ್ಟ್ನಲ್ಲಿ ಒಂದು ಅರ್ಧ ಲೀಟ್ರ್ ಬಾಫನ್ನು, ಒಂದು ಅರ್ಧ ಲೀಟ್ರ್ ಫೋಲಿಟೋನನ್ನು, ಅರ್ಧ ಲೀಟ್ರ್ ಪೊಲೀಸಾಫನ್ನು, ಅರ್ಧ ಲೀಟ್ರ್ ಲ್ಯಾಮಿನನ್ನು ಮತ್ತು ಕಾಲು ಲೀಟ್ರ್ ಸ್ಟಿಕಾನನ್ನು ಸ್ಟಿಕಾನನ್ನು one one M L per litre ಆಗಿ ಕೊಟ್ಟಿರ್ತೀವಿ.
ಅನ್ನೋ ಕಾನ್ಸೆಪ್ಟಲ್ಲಿ ಕೊಟ್ಟು ಹ್ಮ್ ಸ್ಟಿಕಾನನ್ನು ಕೊಡ್ತೀವಿ.
ಇವನ್ನ ಮಿಶ್ರಣ ಮಾಡಿ ಸಮಾನಾಗಿ ಮಿಶ್ರಣ ಮಾಡಿ ನಾವು ಇಲ್ಲಿ ಏನಂತೀವಿ ಅವ್ರಿಗೆ ಪೊಲೀಸ್ ಆಪ್ ಒಂದು ಕೊನೆಗೆ ಬಳಸ್ರಿ ನೀವು ಅಂತ ಹೇಳ್ತೀವಿ ನಾವು.
ಹ್ಮ್
ಅಂದರೆ ಬಾಕಿ ಎಲ್ಲವನ್ನು ನೀವು ಹಾಕ್ತಾ ಬರ್ರಿ ಒಂದು ಹೆಚ್ಚು ಕಡಿಮೆ, ಪೊಲೀಸ್ ಆಪ್ ಏನಿದೆ ಕೊನೆಗೆ ಹಾಕ್ರಿ ಅಂತ.
ಹ್ಮ್
ಅದನ್ನು ಹಾಕಿ, ಅಂದರೆ ಅದು ಹಾಕಿದಾಗ ಅದು ವೈಟ್ ಆಗುತ್ತೆ, ಹಾಲಾದಂಗೆ ಆಗುತ್ತೆ.
ಹ್ಮ್.
ಅದನ್ನು ಕೊನೆಗೆ ಸುರುವಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ನೀವು ಸಿಂಪಡಣೆ ಮಾಡ್ತಕ್ಕಂಥದ್ದು. ಸಿಂಪಡಣೆ ಮಾಡುವಾಗ ಏಳ್ನೂರ ಐವತ್ತು ಎಮ್ ಎಲ್ ಒಂದು ಗಿಡಕ್ಕೆ ಸಿಂಪಡಣೆಯನ್ನು ಗೈಡ್ ಮಾಡಿರ್ತೀವಿ. ಭೂಮಿಗೆ ಹಾಕುವಾಗ ಒಂದು ಲೀಟರನ್ನು ಹಾಕಾಕಿ ಒಂದೂವರೆ ಅಡಿ ದೂರದಲ್ಲಿ ಇರುತ್ತೆ. ಅಲ್ಲಿ ನೀವು ಇದನ್ನು ಹೊಂಬಾಳೆಗೂ ಹೊಡೀರಿ, ಮೇಲಿನ ಗರಿಗಳಿಗೂ ಹೊಡೀರಿ, ಸುಳಿಗರಿಗೂ ಹೊಡೀರಿ.
ಹ್ಮ್. ಹೆಚ್ಚಿನ ಸಿಂ ಹೆಚ್ಚಿನ ಸಿಂಪರಣೆ ಗರಿಗಳಿಗೆ ಮಾಡೋದ್ರಿಂದ ಒಳ್ಳೇದು.
ಗರಿ ನೋಡ್ರಿ, ಅದು ಗರಿ ಮಾಡಿದಾಗ ನಿಮ್ಮ ಹೊಂಬಾಳೆಗೆ ಬಡ್ದ ಬಡಿಯುತ್ತೆ, ಸುಳಿಗರಿಗೂ ಮಾಡ್ರಿ, ಎಲ್ಲದಕ್ಕೂ ಮಾಡ್ರಿ ಅಂತ ಅಂದ್ರೆ, ಯಾಕಂದ್ರೆ ಆಹಾರ ಗರಿಗಳ ಮುಖಾಂತರನೂ ಪಡೆಯುತ್ತೆ, ಅದು ಹೊಂಬಾಳೆ ಮುಖಾಂತರನೂ ಪಡೆಯುತ್ತೆ ಅನ್ನೋ ಒಂದು ಉದ್ದೇಶ.
ಹುಂಬಳಿಗೆ ಬ ಬಂದೇ ಬರುತ್ತೆ ಸರ್. ಹೌದು. ಹ್ಮ್. ಇದೆಲ್ಲ ಮಾಡೋದ್ರಿಂದ ಅಡಿಕೆಯಲ್ಲಿ ಅದ್ಭುತವಾದ
ಅದ್ಭುತವಾದ ಇಳುವರಿ ಬಂದಿರುವ ಸಾಕಷ್ಟು ನಾವು ದಾಖಲೆಗಳನ್ನು, ನಂತರ ಸಾಕಷ್ಟು ನಾವು ವಿಡಿಯೋಗಳನ್ನು, ಹಾಂ ಎಲ್ಲ ಎಲ್ಲವನ್ನೂ ಮಾಡೋಕೆ ಅವಕಾಶ ಇದೆ.
ಬೇಕಾದಷ್ಟು ಬೇಕಾದಷ್ಟು ಇದ್ರ ಜೊತೆಗೆ ಜೀವಾಮೃತ, ಪೋಷಕಾಂಶ ದ್ರವ್ಯಗಳನ್ನ ಹ್ಮ್.
ನಾವೇನಂತೀವಿ, ನಮ್ಮ ನಿಮ್ಮ ಮೂಲ ಕೆಲಸಗಳನ್ನು ಬಿಡಬಾರ್ದು.
ಬಿಡ್ಬಾರ್ದು. ಹೌದು.
ನಿಮ್ದು ಏನೇ ಕೆಲಸ ಇರಲಿ, ನೀವು ಸಗಣಿ ಗೊಬ್ಬರ ಹಾಕ್ತಾ ಇದ್ರೆ ಹಾಕ್ರಿ, ಅಥವಾ ನೀವು ಕುರಿ ಗೊಬ್ಬರ ಹಾಕ್ತಾ ಇದ್ರೆ ಹಾಕ್ರಿ, ನಂತರ ನೀವು ಕೋಳಿ ಗೊಬ್ಬರ ಹಾಕ್ತಾ ಇದ್ರೆ ಅಂದ್ರೆ ಪ್ರಮಾಣಗಳನ್ನು ಕಡಿಮೆ ಮಾಡಿರಿ.
ಹೌದು. ಹ್ಮ್. ಹಾಕ್ರಿ.
ಅಂದರೆ ನಮ್ಮದು ಹಾಕ್ತಾ ಇರ್ತೀರಿ, ಅದನ್ನು ಹಾಕ್ತಾ ಇದ್ರೆ ಪ್ರಮಾಣ ಉಳಿಸ್ತಕ್ಕಂಥ ವ್ಯವಸ್ಥೆ ಎಷ್ಟು ಉಳಿಸ್ಬೇಕು ಅನ್ನೋದನ್ನು ನಮ್ಮ ಎಲ್ಲ ಮಾಹಿತಿಗಾರರು ಏನಿರ್ತಾರೋ ನಿಮ್ಗೆ ಅಲ್ಲಿ ಹೇಳ್ತಾರೆ.
ಹ್ಮ್.
ನಂತರ ನೀವು ಜೀವಾಮೃತ ಹಾಕ್ತಾ ಇದ್ರೆ ಹಾಕ್ರಿ, ದಶಗವ್ಯ ಪಂಚಗವ್ಯ ಮಾಡದೇ ಇದ್ರೆ ಅವನ್ನೂ ಮಾಡ್ರಿ, ಸಲಹೆಗಳನ್ನು ಕೊಡ್ತೀವಿ.
ಮಾಡಿ. ಹ್ಮ್.
ಅವು ಸಲಹೆಗಳು ನಮ್ಮಲ್ಲಿರ್ತವೆ.
ಹ್ಮ್.
ನಾವು ಪ್ರತಿಯೊಂದು ಸಲಹೆಗಳನ್ನು ಅಲ್ಲಿ ನಿಮ್ಮ ಬರೀ ನಾವು ಏನು ಪ್ರಾಡಕ್ಟ್ ಕೊಟ್ವಿ ಇಲ್ಲ, ನೀವು ಬಸಿಗಾಲುವೆ ಮಾಡೋದಿದ್ರೆ ಉಳುಮೆ ಯಾಕೆ ಮಾಡಬಾರ್ದು, ದ್ವಿದಳ ಧಾನ್ಯಗಳನ್ನು ಯಾಕೆ ಬಳಸಬೇಕು, ನೀವು ಇಳುವರಿಗಾಗಿ ಹೋರಾಟಗಳನ್ನು, ಅಂದರೆ ನಿಮ್ಮ ಎವರೇಜ್ ಅಡಿಕೆ ಒಂದು ಗಿಡಕ್ಕೆ ಎಷ್ಟು ಅಡಿಕೆ ಬರ್ತಾ ಇದೆ ಅದನ್ನು ನೀವು ಹೆಚ್ಚೆಚ್ಚು ಮಾಡೋದು ಹೆಂಗೆ ಅಂತಂದ್ರೆ, ನೀವು ಏಳುವರೆ ಕೆ ಜಿ ಬರ್ತಾ ಇದೆಯಾ, ಹತ್ತು ಕೆ ಜಿ ಮಾಡೋದು ಹೆಂಗೆ, ಹದಿನೈದು ಕೆ ಜಿ ಮಾಡೋದು ಹೆಂಗೆ, ನಿಧಾನವಾಗಿ ಅದನ್ನು ಪ್ರೊಸೆಸನ್ನು ಪ್ರತಿಯೊಂದನ್ನು ನಿಮ್ಗೆ ಅಲ್ಲಿ ಗೈಡ್ ಮಾಡ್ತೀವಿ, ಟ್ರೈನಿಂಗ್ಗಳನ್ನು ಮಾಡ್ತೀವಿ, ವಿಡಿಯೋಗಳನ್ನು ಮಾಡಿರ್ತೀವಿ, ಅವೆಲ್ಲವನ್ನು ನಾವು ಅವರಿಗೆ ಮಾಹಿತಿಯನ್ನು ಕೊಡ್ತೀವಿ.
ಹ್ಮ್. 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 ಮಾಡ್ಬೇಕಂತ. ಹ್ಮ್. ಹಾಂ. ಮಾಡಿ. ಮತ್ತೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದರೂ ಇತ್ತಾ ನಮ್ಮ karyon ತಂತ್ರಜ್ಞಾನದಲ್ಲಿ?
ನಮ್ಮ ನಮ್ಮಲ್ಲಿ ತಂತ್ರಜ್ಞಾನದಲ್ಲಿ ಇದಾವು. ನಾವು ಅದಕ್ಕೊಂದು ಕಾರ್ಡನ್ನು ಮಾಡಿದ್ದೀವಿ.
ಹೌದು.
ನಮ್ಮ ಆ ಕಾರ್ಡ್ ಮುಖಾಂತರನೇ ಎಲ್ಲ ಮಾಹಿತಿಯನ್ನು ಕಾರ್ಡ್ನಲ್ಲೂ ಇದೆ, ವಿಡಿಯೋಗಳ ಮುಖಾಂತರಗಳು ಇದಾವೆ.
ಹ್ಮ್.
ಅವೆಲ್ಲವನ್ನು ನೀವೀಗ ಪ್ರಾಡಕ್ಟ್ನಲ್ಲಿ ಹೆಂಗಿರುತ್ತೆ, ಪ್ರಾಡಕ್ಟ್ ಹೆಂಗೆ ಯಾವ ರೂಪದಲ್ಲಿ ವಿಚಾರ ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾವು ಅದೊಂದು ವಿಚಾರನ ನಿಮ್ಮ ಜೊತೆಗೆ ನಾವು ಶೇರ್ ಮಾಡಿದ್ವಿ.
ಶೇರ್ ಮಾಡಿ.
ಯಾಕಂದರೆ ನಿಮ್ಮ ರೈತರ ಇದ್ರ ಮೇಲೆ ಅವರ ನಿರೀಕ್ಷೆ ಮೇರೆಗೆ ಅವರು ಈಗೇನು ಕೇಳ್ಕೊಂಡಿದ್ದಾರೆ, ಅವ್ರ ರಿಕ್ವೆಸ್ಟ್ ಮೇಲೆ ಈ ಈ ಮಾಹಿತಿಯನ್ನು ನಾನು ನಿಮ್ಗೆ ಶೇರ್ ಮಾಡ್ತೀನಿ.
ಹೌದು. ಹ್ಮ್. ಹ್ಮ್. ಖಂಡಿತ ಸರ್. ಮತ್ತೆ ಹ್ಮ್.
ಮತ್ತೇನು,
ಧನ್ಯವಾದಗಳು ಸರ್.
ಧನ್ಯವಾದ.